ಇತ್ತೀಚೆಗೆ ತಾಂತ್ರಿಕ ದೋಷದಿಂದ ಮುಪ್ಪಾನೆ ಲಾಂಚ್ ಸಂಚಾರ ಸ್ಥಗಿತಗೊಂಡಿತ್ತು. ಇದೀಗ ಲಾಂಚ್ ರಿಪೇರಿಯಾಗಿದ್ದು ಇಂದಿನಿಂದ ಲಾಂಚ್ ಸಂಚಾರ ಆರಂಭವಾಗಿದೆ. ಈ ಬಗ್ಗೆ ಬಂದರು ಮತ್ತು ಒಳನಾಡು ಜಲಸಾರಿಗೆ ಇಲಾಖೆ ಅಧಿಕಾರಿಗಳು ಸ್ಥಳೀಯರಿಗೆ ಮಾಹಿತಿ ನೀಡಿದ್ದಾರೆ. ಹಲ್ಕೆ ಮುಪ್ಪಾನೆ ಲಾಂಚ್ ಸಂಚಾರ ಮತ್ತೆ ಆರಂಭವಾಗಿರೋದ್ರಿಂದ ಈ ಭಾಗದ ದ್ವೀಪದ ಜನರಿಗೆ ಹೆಚ್ಚು ಅನುಕೂಲವಾಗಲಿದೆ. ಕಳೆದ ಸೆಪ್ಟೆಂಬರ್ 8ರಂದು ಇಲ್ಲಿ ಲಾಂಚ್ ಸಂಚಾರ ಸ್ಥಗಿತಗೊಳಿಸಲಾಗಿತ್ತು. ಆ ಬಳಿಕ ಲಾಂಚ್ ಅನ್ನ ರಿಪೇರಿಗೆ ಒಳಪಡಿಸಲಾಗಿದ್ದು ಇದೀಗ ಲಾಂಚ್ನ ರಿಪೇರಿ ಪೂರ್ಣಗೊಂಡಿದೆ. ಕಳೆದ ಸೆಪ್ಟೆಂಬರ್ 8ರಂದು ಲಾಂಚ್ ಸಂಚಾರವನ್ನ, ಮುಪ್ಪಾನೆ ಲಾಂಚ್ ಸಂಚಾರವನ್ನ ಸ್ಥಗಿತಗೊಳಿಸಲಾಗಿತ್ತು. ತಾಂತ್ರಿಕ ದೋಷದಿಂದ ಲಾಂಚ್ ಸಂಚಾರ ಸ್ಥಗಿತವಾಗಿತ್ತು. ಇದೀಗ ಲಾಂಚ್ನ ರಿಪೇರಿಯಾಗಿದ್ದು ಇಂದಿನಿಂದ ಲಾಂಚ್ ಸಂಚಾರ ಆರಂಭವಾಗಲಿದೆ. ಈ ಒಂದು ಸುದ್ದಿಯನ್ನ ಬಂದರು ಮತ್ತು ಒಳನಾಡು ಜಲಸಾರಿಗೆ ಇಲಾಖೆ ಅಧಿಕಾರಿಗಳು ಸ್ಥಳೀಯರಿಗೆ ಮಾಹಿತಿ ನೀಡಿದ್ದಾರೆ. ಹಲ್ಕೆ ಮುಪ್ಪಾನೆ ಲಾಂಚ್ ಸಂಚಾರ ಮತ್ತೆ ಆರಂಭವಾಗಿರೋದ್ರಿಂದ ಈ ಭಾಗದ ದ್ವೀಪದ ಜನರಿಗೆ ಹೆಚ್ಚು ಅನುಕೂಲವಾಗಲಿದೆ. ಕಳೆದ ಸೆಪ್ಟೆಂಬರ್ 8ರಂದು ಇಲ್ಲಿ ಲಾಂಚ್ ಸಂಚಾರ ಸ್ಥಗಿತಗೊಳಿಸಲಾಗಿತ್ತು. ಆ ಬಳಿಕ ಲಾಂಚ್ ಅನ್ನ ರಿಪೇರಿಗೆ ಒಳಪಡಿಸಲಾಗಿದ್ದು ಇದೀಗ ಲಾಂಚ್ನ ರಿಪೇರಿ ಪೂರ್ಣಗೊಂಡಿದೆ.